ಜನರನ್ನ ಭೂಮಿಯನ್ನ ಕಸಿದುಕೊಂಡು ಖಾಸಗಿ ಕಂಪನಿಗಳಿಗೆ, ಏ ಪ್ಲೀಸ್, ಖಾಸಗಿ ಕಂಪನಿಗಳಿಗೆ ಭೂಮಿಯನ್ನು ಮಾರಾಟ ಮಾಡುವಂತ ನಿಟ್ಟಿನಲ್ಲಿ ಒಂದು ಸ್ಥಾನವನ್ನು ವಹಿಸಿಕೊಂಡು ಇವತ್ತು ಸರ್ಕಾರ ರೈತರ ಉಲ್ಕುಂಟೆ ಭಾಗದಲ್ಲಿ ಇರ್ತಕ್ಕಂಥ ಉಲ್ಕುಂಟೆ, ಅಕ್ಕತಮ್ಮನಹಳ್ಳಿ, ದೊಡ್ಡಮಂಕಲಾಳ, ಚಿಕ್ಕಮಂಕಲಾಳ, ಕಾರ್ತಿಕನಹಳ್ಳಿ, ಕೋಣೆನಹಳ್ಳಿ, ಅಡ್ಕೋಳ ಸಾಕಷ್ಟು ರೈತ ವಿರೋಧ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಅದ್ರ ಭಾಗವಾಗಿ ಈಗಾಗಲೇ ನಾವು ಬೇಡ ಬೇಡ, ಬಲವಂತದ ಭೂ ಸ್ವಾಧೀನ ಬೇಡವೇ ಬೇಡ, ರೈತ ವಿರೋಧ ನೀತಿ ಅನುಸರಿಸುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ರೈತ ವಿರೋಧ ನೀತಿಯನ್ನು ಅನುಸರಿಸುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ರೈತರ ಈ ಹೋರಾಟಕ್ಕೆ ಯಶಸ್ವಿಯಾಗಲಿ. ಬೆಳಮಂಗಲ ಹೋಬಳಿಯ ರೈತರ ಹೋರಾಟ ಯಶಸ್ವಿಯಾಗಲಿ.
ಭೂಸ್ವಾಧೀನಕ್ಕೆ ಒಪ್ಪಿಗೆ ಇಲ್ಲ. ಕೆಎಚ್ಬಿ ಭೂಸ್ವಾಧೀನಕ್ಕೆ ಒಪ್ಪಿಗೆ ಇಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು. ನಮ್ಮ ಭೂಮಿ ನಮ್ಮ ಹಕ್ಕು. ನಮ್ಮ ಭೂಮಿ ನಮ್ಮ ಹಕ್ಕು. ರೈತರ ಹೋರಾಟಕ್ಕೆ ಜಯವಾಗಲಿ. ರೈತರ ಹೋರಾಟ ಯಶಸ್ವಿಯಾಗಲಿ. ರೈತರ ಐಕ್ಯತೆ ಚಿರಾಯುವಾಗಲಿ. ಅನ್ನದಾತರ ಹೋರಾಟಕ್ಕೆ ಜಯವಾಗಲಿ.